ಸರ್ ಇಲ್ಲಡಿ, ಸರ್ ಇಲ್ಲಡಿ, ನೀವು ಇಲ್ಲಡಿ. ಅಣ್ಣ, ನೀವು ಕೈ ಬಿಡಿ. ಸರ್, ಸರ್, ಹಿಂಗೆ ಇಲ್ಲಡಿ ಮೇಡಮ್, ಇಲ್ಲಡಿ. ಹಾಂ, ಇಲ್ಲಡಿ. ಹಲೋ.
ನಮಸ್ಕಾರ. ಇವತ್ತು ಏನಪ್ಪ ವಿಶೇಷ ಅಂದರೆ, ನಮ್ಮ ಹಸ್ಬೆಂಡ್ ಕಡೆ ಅವ್ರದ್ದು ಫಂಕ್ಷನ್ ಇತ್ತು, ಅಂದರೆ ನಾಮಕರಣ ಇತ್ತು. ಹೊರಟಿದ್ವಿ. ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಫಂಕ್ಷನ್ ಇದ್ದಿದ್ದೇ 10 ಗಂಟೆ, 10:30ಯಿಂದ ಏನೋ 11:30 ಅನಿಸುತ್ತೆ ಮೇ ಬಿ. ನಾವು ಹೋಗೋತಟ್ಟಿಗೆ 12, 12:10 ಆಗಿಬಿಟ್ಟಿತ್ತು. ಅಂದರೆ ಅರ್ಧ ಫಂಕ್ಷನ್ ಮುಗಿತಾನೆ ಬಂದುಬಿಟ್ಟಿತ್ತು ಅನಿಸುತ್ತೆ. ಆಗಲೇ ಫ್ಯಾಮಿಲಿ ಫೋಟೋ ತಕ್ಕಂತ ಇದ್ದರು. ನಾಮಕರಣ ಅಂದರೆ ಇನ್ನೇನು ಅಷ್ಟೇ ಅನಿಸುತ್ತೆ, ಅಷ್ಟೊಂದು ರಶ್ ಇರಲ್ಲ. ನಮ್ಮ ಅತ್ತೆ ಅವರಿದ್ದರು, ಎಲ್ಲ ಅಕ್ಕ ರಿಲೇಷನ್ ಅಲ್ವಾ, ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ನೋಡಿ, ಸಖತ್ ಖುಷಿ ಆಯಿತು. ಇನ್ನೊಂದು, ನಾವು ಹೋಗಿ ಫೋಟೋ ತೆಗ್ಸ್ಕೊಳಕ್ಕೆ ಜನನೂ ಖಾಲಿ ಆಗಿದ್ದರು. ಅಲ್ಲಿ ಊಟದ ಪಂಕ್ತಿಯೆಲ್ಲ ತುಂಬ ಬ್ಯುಸಿ ಇದ್ದು, ಇನ್ನೇನು ಮಾಡೋದಂತ ಪಾಪುನ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ವಿ ನೋಡಿ. ಅಂದರೆ ಈಗಿನ ವಿಶೇಷದಲ್ಲಿ ನನಗೆ ಅಂದರೆ ಸ್ವಾಮೀಜಿಗಳು ತುಂಬ ರೇರು ನಮ್ಮ ಕಡೆ ಸಿಗೋದು. ನೋಡಿ, ಒಂಥರ ಖುಷಿ ಆಯಿತು ಮಾಲೆ ಹಾಕಿರೋರು ಊಟ ಮಾಡಿ. ಅದಕ್ಕೆ ಅದನ್ನು ಸಮೀಪ ನೋಡಿ ವೀಡಿಯೋ ಮಾಡಿಕೊಂಡೆ. ನಾವು ಊಟ ಮಾಡೋದು ಮಾಡಲಿಲ್ಲ, ಯಾಕಂದರೆ ಇವ್ರದ್ದೇ ಮಾಡಿದ್ನಲ್ವ, ಅದಕ್ಕೆ. ಅದು ಒಂಥರ ಖುಷಿ ಅನ್ನಿಸ್ತಲ್ವ, ಎಲ್ಲ ತ್ಯಜಿಸಿ ಒಳ್ಳೇದಾಗಲಿ ಅಂತ ಮಾಲೆ ಹಾಕ್ತಾರೆ, ಅದಾಗುತ್ತೆ ನಿಜ. ನನ್ನ ಚಿಕ್ಕ ಮಗ ಊಟ ಮುಗಿಸ್ಕೊಬಂದಾದಮೇಲೆ ನನ್ನ ಚಿಕ್ಕ ಮಗ ಒಂದು ಮತ್ತು ಪಾಪು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು. ನನ್ನ ಚಿಕ್ಕ ಮಗ ಅಂತೂ ತುಂಬ ಖುಷಿಪಟ್ಟು ಆಡ್ತಿದ್ದ. ಹೆಣ್ಣು ಪಾಪು ಅಲ್ವಾ, ಸಖತ್ ಖುಷಿಯಿಂದ ಆಡ್ತಿದ್ದ. ಅವನಿಗೆ ಹೆಣ್ಮಕ್ಳಂದ್ರೆ ತುಂಬ ಇಷ್ಟ ಅನಿಸುತ್ತೆ. ಏನು ಮಾಡ್ತೀಯಾ, ದೇವರು ನಮಗೆ ಕೊಡಲಿಲ್ಲ, ನಮ್ಗೆ ಸಖತ್ ಬೇಜಾರು. ಇಬ್ಬರು ನನಗೂ ಗಂಡು ಮಕ್ಕಳು. ಈಗಿನ ಜನ್ರೇಷನಲ್ಲಿ ಇಬ್ಬರೇ ಸಾಕು ಅಂದ್ಕೊಂಡ್ವಿ. ಹೆಣ್ಣು ಪಾಪು ಬೇಕು ಅನ್ಸಿತ್ತು ಅನಿಸುತ್ತೆ. ದೇವರು ಏನು ಮಾಡೋಕ್ಕಾಗಲ್ಲ, ಕೊಡಲಿಲ್ಲ. ಬೇಜಾರು ಅಂತೂ ಇದ್ದೇ ಇದೆ, ಸಖತ್ ಬೇಜಾರಿದೆ ನನಗೆ. ಹೆಣ್ಮಕ್ಳು ನೋಡಿದಾಗೆಲ್ಲ ಫೀಲ್ ಅನಿಸುತ್ತೆ, ನನಗೊಂದೇ ಗಂಡು ಹೆಣ್ಣು ಕೊಟ್ಟಿದ್ದರೆ ಚೆನ್ನಾಗಿರೋದಲ್ವ, ಇಬ್ಬರು ಗಂಡು ಮಕ್ಕಳೇ ಕೊಟ್ಬಿಟ್ಟಲ್ವ. ಎಲ್ಲ ಅದೃಷ್ಟ ಮಾಡಿರಬೇಕು, ಪಡ್ಕೊಬಂದಿರ್ಬೇಕು ಅನಿಸುತ್ತೆ. ಈ ಒಂದು ಸಖತ್ ಖುಷಿಯಿಂದ ಆಡ್ತಿದ್ದ, ಅದು ನೋಡಿ ಭಾಳ ಖುಷಿ ಆಯಿತು. ನಾನಂತೂ ಬೇರೆ ಮಕ್ಕಳು ನೋಡಿದಾಗ ನಾನಂತೂ ಖುಷಿ ಪಡ್ತೀನಿ. ನಾನು ಮತ್ತೆ ಇನ್ನೇನು ಟೈಮ್ ಆಯ್ತು, ಹೊರಡೋಣ ಅಂತೇಳಿ ಮನುನ ಕರಿತಿದ್ದಾರೆ. ಅವನೇ ನೋಡಿ ಮನು ಅಂದರೆ, ಅವನ ಮಗಳದ್ದೇ ನಾಮಕರಣ ಇದ್ದಿದ್ದು. ದಯವಿಟ್ಟು ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಬೆಳೆಸಿ, ಯಾಕಂದರೆ ನನಗೆ ಯಾರೂ ಫಾಲೋವರ್ಸೇ ಆಗ್ತಿಲ್ಲ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿದೆಯಲ್ಲ ನನಗೆ ಗೊತ್ತಿಲ್ಲ, ಪ್ಲೀಸ್ ನೋಡಿ ಬೆಳೆಸಿ ಅಂತ ಹೇಳ್ತೀನಿ. Thank you so much.
ಸುಮ್ಮನೆ ಇರ್ಬೇಕು. ಇಲ್ಲ, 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 ಇಲ್ಲ.